ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಈ ದಿನ ಬೆಳಗ್ಗೆ Sagara ದ ಉಪಕಾರಾಗೃಹದ ಕಾಮಗಾರಿಯನ್ನು ಪರಿಶೀಲನೆ ಮಾಡಿದರು. ಜೈಲ್ ಕಾಮಗಾರಿಗೆ 1 ಕೋಟಿ 30 ಲಕ್ಷ ಬಿಡುಗಡೆಯಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. Sagara ಎಪಿಎಂಸಿ ನಬಾರ್ಡ್ ಯೋಜನೆಯಡಿ 2.5 ಕೋಟಿ ಕಾಮಗಾರಿ, ರಸ್ತೆ ಕಾಮಗಾರಿ, Sagara ಅಣಲೆಕೊಪ್ಪದ ಲೈಬ್ರರಿಗೆ 50 ಲಕ್ಷ ಬಿಡುಗಡೆಯಾಗಿದೆ ಎಂದು ಶಾಸಕರು ಈ ಸಂದರ್ಭದಲ್ಲಿ ಮಾಹಿತಿಯನ್ನು ನೀಡಿದರು. ಇನ್ನು ಮೀನು ಮಾರುಕಟ್ಟೆಗೆ 1 ಕೋಟಿ 20 ಲಕ್ಷ ಬಿಡುಗಡೆಯಾಗಿದ್ದು, ಪದವಿ ಪೂರ್ವ ಮಹಿಳಾ ಹಾಸ್ಟೆಲ್ ಕಟ್ಟಡಕ್ಕೆ 5 ಕೋಟಿ ಬಿಡುಗಡೆಯಾಗಿದೆ. ಹಾಸ್ಟೆಲ್ ಕಟ್ಟಡ ನಿರ್ಮಾಣಕ್ಕೆ ನಿವೇಶನ ನೀಡಬೇಕಾಗಿದೆ ಎಂದು ಗೋಪಾಲಕೃಷ್ಣ ಬೇಳೂರು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಇದು
130.26 ಅಪ್ರೂವ್ ಆಗಿದೆ ಸರ್.
1 ಕೋಟಿ 30 ಲಕ್ಷ ಈಗಾಗಲೇ ಬಿಡುಗಡೆ ಆಗಿದೆ. ಗೋಡೆ ಬಿದ್ದ ತಕ್ಷಣ ಮಾನ್ಯ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಗಮನ ಹರಿಸಿ ನಮ್ಮ ಲೆಟ್ರ್ ಮೇಲೆ ತಕ್ಷಣ 1 ಕೋಟಿ 30 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಈಗ ಕಾಮಗಾರಿ ಶುರುವಾಗಿದೆ. ಆದಷ್ಟು ಬೇಗ ಅವ್ರು ಬಿಟ್ಕೊಡ್ಬೇಕು. ಶುರು ಮಾಡಿದ್ದಾರೆ. ಈಗ ಮಳೆ ಅಂತ ಸ್ವಲ್ಪ ನಿಲ್ಲಿಸಿದ್ದೀವಿ. ಈಗ ಇದಾದ ತಕ್ಷಣವೇ ಅವರು ಶುರು ಮಾಡ್ತಾರೆ. ಹಾಗಾಗಿ 4 months time ತಗೊಂಡಿದ್ದೀವಿ.
4 months, 4 months.
ಅದು ರೆಡಿ ಮಾಡ್ತಾ ಇದ್ದಾರೆ ಅವರು. ಈಗ 2.5 ಕೋಟಿ ರೂಪಾಯಿ APMCದು ರಸ್ತೆ ಕಾಮಗಾರಿ ಶುರುವಾಗಿದೆ. ನಬಾರ್ಡ್ ಯೋಜನೆಯಿಂದ ಬಂದಿರೋದು. ಈಗ ಅದನ್ನು ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಈಗ ಅದು ಸಹ ಈಗಾಗಲೇ ಶುರುವಾಗಿದೆ. ರಸ್ತೆಗಳು, ಚರಂಡಿಗಳು, ಅದು ಮಾತ್ರ ಅಲ್ಲಿ ವಾತಾವರಣ ಇದರಲ್ಲಿ ಮಾತ್ರ APMC yard ಒಳಗೆ
750 ಮೀಟ್ರ್.
750 ಮೀಟ್ರು ಹತ್ತತ್ರ ಬರುತ್ತೆ. ಅಷ್ಟನ್ನು ಸಹ 2.5 ಕೋಟಿ ರೂಪಾಯಿ ಕೆಲಸ ಶುರುವಾಗಿದೆ. ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ ವಿಶೇಷವಾಗಿ.
ಲೈಬ್ರರಿ. ಲೈಬ್ರರಿ.
ಆಮೇಲೆ ಲೈಬ್ರರಿ ಕೆಲಸ ಶುರುವಾಗಿದೆ. ಅದು ಸಹ ಟೋಟಲ್ಲು 50 ಲಕ್ಷ ರೂಪಾಯಿ ಈಗಾಗಲೇ ಕೆಲಸ ಶುರು ಮಾಡಿದ್ದಾರೆ. ಈಗ ಅದನ್ನು ಶುರು ಮಾಡಿದ್ದಾರೆ. ಈಗ ಮತ್ತೆ ನಮ್ಮ ಮೀನು ಮಾರ್ಕೆಟು 1 ಕೋಟಿ 20 ಲಕ್ಷ ಅಲ್ಲ ಸ್ಯಾಂಕ್ಷನ್ ಆಗಿದೆ ಅದು.
ಹೌದು ಸರ್.
ಈಗ ಅದು ನಮ್ಮ ಹೆಚ್ಚುವರಿ ನಾನು ಮಾಡಿಸಿದ್ದೀನಿ ಮೊನ್ನೆ.
ಹೆಚ್ಚುವರಿ.
1 ಕೋಟಿ 20 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದು ಈಗ ನಿರ್ಮಿತಿ ಕೇಂದ್ರಕ್ಕೂ ಅಥವಾ KRDLಗೆ ಕೊಡಬೇಕಂತ ಈಗ ತೀರ್ಮಾನ ಮಾಡಿದೆ. ಅದು ಯಾವುದೆಲ್ಲ ಕೊಟ್ಟರು ಇಮಿಡಿಯೇಟ್ಲಿ ಅದು ರೆಡಿ ಮಾಡಿಸ್ಬೇಕಾಗಿದೆ.
5 ಕೋಟಿ ಹಾಸ್ಟೆಲ್.
ಅದು ಯಾರದ್ದಿದೆ ನಂಗೆ ಗೊತ್ತಿಲ್ಲ.
ಸರ್ಕಾರದ ಅನುಮತಿ,
ಒಟ್ಟು ಹರಾಜು ಹಾಕಿದ್ದಲ್ಲ, ಸರ್ಕಾರದ ಅನುಮೋದನೆ ಮಾಡಿಸ್ಕೊಟ್ಟಿದ್ದೀನಿ, ಆರ್ಡ್ರ್ ಕೊಟ್ಟಿದ್ದೀನಿ, ಆರ್ಡ್ರ್ ತಗೊಬಂದಿದ್ದೀನಿ, ಈಗಾಗಲೇ ಕೊಟ್ಟಿದ್ದೀನಿ.
ಸರ್ಕಾರದಿಂದ ಅನುಮತಿ.
52 ಸೈಟ್ ಹರಾಜಾಗಿತ್ತು. ನಮ್ಮ ನಗರಸಭೆ ದುಡ್ಡು ಬಂದಿದೆ. ಅದರದ್ದು ಅವ್ರದ್ದು ಡಿಮ್ಯಾಂಡ್ ಇತ್ತು ಮೊನ್ನೆ, ಅದು ಸಹ ರೆಡಿ ಮಾಡಿಕೊಟ್ಟಿದ್ದೀನಿ. ಭಾಳ ಪ್ರಮುಖದಂದರೆ UGD 2008-9ರಲ್ಲಿ ನಾನೇ 70 ಕೋಟಿ ರೂಪಾಯಿ ತಂದಿದ್ದೆ. ನಾನು ಹೋದ್ಮೇಲೆ 34 ಕೋಟಿ ರೂಪಾಯಿ ಈಗ ಬಿಡುಗಡೆ ಮಾಡಿಸಿದ್ದೀನಿ. ಅದದ್ದು 20 ಕೋಟಿ ರೂಪಾಯಿ ಟೆಂಡರ್ ಆಗಿದೆ, ಇನ್ನು 14 ಕೋಟಿ ರೂಪಾಯಿ ಬಾಕಿ ಇದೆ.
20 ಕೋಟಿ ಟೆಂಡರ್ ಆಗ್ಬಿಟ್ಟಿದೆ ಅದು.
ಈಗ ಅದು ಕೊಡ್ತೀನಿ ಅಂತ ಈಗ ಹೇಳಿದ್ದಾರೆ. ಈಗ ಅದು ಸುಮಾರು 34 ಕೋಟಿ ರೂಪಾಯಿ ಈಗಾಗಲೇ ಇದು ಆಗಿದೆ. ಈಗ ಟೆಂಡರ್ ಆಗ್ತಾ ಇದೆ. 20ಕ್ಕೆ ಟೆಂಡರ್ ಆಗಿದೆ, 14 ಟೆಂಡರ್ ಆಗಬೇಕಾಗಿದೆ.
ಆಗ್ಬೇಕು ಸರ್.
ಅದು ಸಹ ಮಾಡಿಕೊಟ್ಟಿದ್ದೀನಿ. ಭಾಳ ದೊಡ್ಡ ಅಚೀವ್ಮೆಂಟ್ ಅದು. ಯಾಕಂದರೆ ಹಿಂದೆ 70 ಕೋಟಿ ರೂಪಾಯಿ ನಾನೇ ತಂದು ಕೊಟ್ಟಿದ್ದೆ, ನಿಮಗೆಲ್ಲರಿಗೂ ಗೊತ್ತಿದೆ. 70 ಕೋಟಿ ರೂಪಾಯಿ ಮಾಡಿಸ್ಕೊಟ್ಟಿದ್ದೆ. ಆನಂತರ ನಾನು ಅಧಿಕಾರ ಕಳ್ಕೊಂಡೆ. ಆನಂತರ ಯಾರು ಬಂದರೂ ಅದ್ರ ಬಗ್ಗೆ ತಲೆ ಕೆಟ್ಕೊಂಡಿಲ್ಲ. ಈಗ 134 ಕೋಟಿಯಲ್ಲಿ ಇಡೀ ನಮ್ಮ ಎಲ್ಲಿ ಅಲ್ಲಿ ಸಿರಿವಾಳದ ಹತ್ರ ಇರ್ಬೋದು ಅಥವಾ ಎಲ್ಲ ಅದಕ್ಕೆ ಮೂವ್ಮೆಂಟ್ ಮಾಡಲಿಕ್ಕೆ ಏನೇನು ಐಟಮ್ಸ್ ಬೇಕೋ ಎಲ್ಲವನ್ನೂ ಮಾಡ್ತಾರೆ.
ವೆಟ್ವೆಲ್ಲು.
ಇದೆಲ್ಲ ಪ್ರತಿಯೊಂದು ಇರುತ್ತೆ, ಅದರಲ್ಲಿ ಇರುತ್ತೆ. ಅದನ್ನು ಮಾಡಲಿಕ್ಕೆ ಈಗೆಲ್ಲ ಶುರು ಮಾಡಿದ್ವಿ. ಭಾಳ ಒಳ್ಳೆಯ ಇದು. ಆಮೇಲೆ ಯೂತ್ ಹಾಸ್ಟೆಲ್ಲು ಬಹುಶಃ ನಮ್ಮ ಕಾರ್ಗಲ್ಲಲ್ಲಿ ಜೋಗ ಭಾಳ ವರ್ಷದಿಂದ ಅದು ಹಾಳು ಬಿದ್ದು ಮಶಣ ಥರ ಆಗಿತ್ತು.
ಜೋಗದಲ್ಲಿ.
ಅಲ್ಲಿ ಇದೆ ಹಾಸ್ಟೆಲ್ ಇದೆ, ಅಲ್ಲಿ ಹಾಸಿಗೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅಲ್ಲಿ. ಈಗ ಅದಕ್ಕೆ ನಾನು ಈಗಾಗಲೇ ಅದು ಏನಾದ್ರು ಒಂದು ಮಾಡಬೇಕು ಅಂತ ಹೇಳಿ ಒಂದು 80 ಲಕ್ಷ ರೂಪಾಯಿ ಈಗ ಬಿಡುಗಡೆ ಮಾಡಿ, ಇದು ಸಾರಿ 90 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ.
90 lakhs.
ಆ 90 ಲಕ್ಷ ರೂಪಾಯಲ್ಲಿ ಕೆಲವೊಂದು ಮಾಡಿ, ಎಲ್ಲವೂ ತಗೊಳ್ಳಲ್ಲ ನಾವು. ಸುಮಾರು ಬಿಲ್ಡಿಂಗ್ ಇದಾಗಿ ಹೋಗಿದೆ. ಕೆಲವೊಂದು ಬಿಲ್ಡಿಂಗನ್ನು ರೆಡಿ ಮಾಡಿಸಿ ಒಳ್ಳೆ ಶೌಚಾಲಯ, ಒಳ್ಳೆ ಕಾಟು, ಒಳ್ಳೆ ಟೈಲ್ಸು ಮತ್ತು ಮೂಲ ಸೌಕರ್ಯಗಳನ್ನು ಅಲ್ಲಿ ಒಂದು ಸ್ವಲ್ಪ ಗಾರ್ಡನ್ ಗೀರ್ಡನ್ ಎಲ್ಲ ಮಾಡಿಸಿ ಬರುವಂಥ ತುಂಬ ದೊಡ್ಡ ದೊಡ್ಡ ಇದು ಬರ್ತಾರಲ್ಲ ಈ ಬಸ್ಸಲ್ಲಿ ಗಿಸ್ಸಲ್ಲಿ ಬಂದವರಿಗೆ, ಭಾಳ ಜೋಗ ನೋಡೋಕ್ಕೆ ಬಂದವರಿಗೆ ಬೇರೆ ಆದ್ಯತೆ ಇಲ್ಲ. ಅಲ್ಲಿ ಹೋಮ್ ಸ್ಟೇಗೆ ಹೋಗ್ಬೇಕು, ಬೇರೆ ರೂಮುಗಳು ಇಲ್ಲ ಅಲ್ಲಿ. ಹಾಗಾಗಿ ಅದನ್ನು ಬಿಟ್ಬಿಟ್ಟಿದ್ರಿ, ಇಷ್ಟು ವರ್ಷ ಯಾರೂ ಕೈ ಹಾಕಿರಲಿಲ್ಲ. ಈಗ ನಾನು ಬಂದ ಮೇಲೆ 90 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಅದು ಅತ್ಯಂತ ಒಳ್ಳೆಯ ಸುಂದರವಾಗಿ ಮಾಡಬೇಕನ್ನೋದು ಈಗ ಮಾಡಿದ್ದೀನಿ. ಈಗ ಅದನ್ನು ಮಾಡ್ತಾಯಿದ್ದೀನಿ.
ಕಾಮಗಾರಿ ಪ್ರಾರಂಭ ಆಗಿದೆ ಸರ್.
ನಮ್ಮಲ್ಲಿ ಯಾವ್ಯಾವುದು ಹಿಂದೆ ಪ್ರಗತಿ ಇರಲಿಲ್ಲ. ನೀವು ಉದಾಹರಣೆ ನೋಡಿದ್ರಪ್ಪ, ನಮ್ಮ ಮಿನಿ ವಿಧಾನಸೌಧ, ಹಾಂ, ಹಾಲಪ್ಪನವ್ರದ್ದು ಏನು ಕೊಡುಗೆ ಇದೆ ಅವರಿಗೆ? ಹಾಂ, ನಾನು ಅದು ತಂದೆ ಇದು ತಂದೆ ಆ ಬಿಲ್ಡಿಂಗ್ ಅವ್ರು ಕೊಟ್ಟಿರೋದು ಏನು ಗೊತ್ತಾ? ಕೆಲವು ಕಾಲೇಜುಗಳಿಗೆ ಒಂದಿಷ್ಟು ಬಿಲ್ಡಿಂಗ್ ಬಿಟ್ಟಿದ್ದು ಅಂದರೆ ಅವ್ರು ಏನೂ ತಂದಿದ್ದಿಲ್ಲ. ಹಿಂದೆ ಕೊಟ್ಟಿದ್ದು 10 ಕೋಟಿ ರೂಪಾಯಿ ಕಾಗೋಡು ಸಾಹೇಬ್ರು ಕೊಟ್ಟರು. ಈಗ 4 ಕೋಟಿ 80 ಲಕ್ಷ ರೂಪಾಯಿ ನಾನು ತಗೊಬಂದು ಕೊಟ್ಟೆ. ಅವ್ರ ಕೊಡುಗೆ ಏನಿದೆ? ಉದ್ಘಾಟನೆ ಸಾಹೇಬ್ರೆ ಮಾಡಿದ್ದು, ಅದು ಗುದ್ಲಿ ಪೂಜೆ ಶಂಕುಸ್ಥಾಪನೆ ಸಾಹೇಬ್ರೆ ಮಾಡಿದ್ದು, CM ಮಾಡಿದ್ರು.
CM Siddaramaiah.
ಈಗ ನಾನು ಮಾಡಿದ್ದೀನಿ. ಹಾಂ, ಅಲ್ಲಿ ಏನು ಮಾಡಿದ್ದಾರೆ?
ಸಿದ್ದರಾಮಯ್ಯ.
ಅವ್ರ ಕೊಡುಗೆ ಏನಿದೆ ತೋರಿಸು. ಈ ಸಾಗರ ತಾಲೂಕಲ್ಲಿ ಯಾವ ಕಟ್ಟಡ ಮಾಡಿಕೊಟ್ಟಾರೆ ಕೊಡಿ. AC office ಕಟ್ಟಡ ನಾನೇ ಮಾಡಿಸಿದ್ದೆ ಆ ಕಾಲದಲ್ಲಿ. ಕೋರ್ಟ್ ಕಟ್ಟಡ ಹಿಂದೆ ನಾನೇ ಮಾಡಿಸಿದ್ದೆ. ಅದು ಇದ್ರ ಹಿಂದೆನೂ ನಾನೇ ಮಾಡಿಸಿದ್ದೆ, ಆಯಿತಾ. ಜೂನಿಯರ್ ಕಾಲೇಜು ನಾನು ಕೊಟ್ಟಿದ್ದೆ ಆವಾಗ. ಏನು ನಾವು ಕೊಡಲಿಲ್ವಾ? IBನೂ ನಾನೇ ಮಾಡಿಸಿದ್ದೆ. ಸ್ವಿಮ್ಮಿಂಗ್ ಪೂಲು ನಾನೇ ಮಾಡಿ 2 ಕೋಟಿ ಕೊಟ್ಟಿದ್ದೆ. ಕಾಗೋಡು ಸಾಹೇಬರು 50,000 ಕೊಟ್ಟರು, 50 ಲಕ್ಷ ಕೊಟ್ಟರು. ಈಗ.